ಹಲೋ, ಇದೀಗ ತಮ್ಮನ್ನ ಉದ್ದೇಶಿಸಿ ಮಾತನಾಡಿದಂತ ಶ್ರೀ Rahul Gandhi ಅವರಿಗೆ ಧನ್ಯವಾದಗಳು. Rahul Gandhi ಅವರಿಗೆ, Rahul Gandhi ಅವರಿಗೆ, Rahul Gandhi ಅವರಿಗೆ. ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿ, ಭಾಗ್ಯಗಳ ಸರದಾರ ಶ್ರೀ Siddaramaiah ನವರು ಇದೀಗ ವೇದಿಕೆಗೆ.
ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ Siddaramaiah ಸಾಹೇಬರು ನಿಮ್ಮನ್ನ ಉದ್ದೇಶಿಸಿ ಮಾತಾಡ್ತಾರೆ. ದಯವಿಟ್ಟು ತಾವು ಎಲ್ಲೂ ಹೋಗಬಾರ್ದು,
ಜ್ಯೋತಿ ಪ್ರಕಾಶ್ ಆಪಲ್ ಕೃಷಿ ಮಾಡಿ ಎಕರೆಗೆ 9 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಶಾಂತತೆಯಿಂದ ಅಲ್ಲೇ ಕೂತ್ಕೋಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊಳ್ತೀನಿ.
ಸ್ವಾಗತ ಮಾಡಬೇಕು ಶ್ರೀ Siddaramaiah ನವರು. ಬಡವರ ಪಂಚ ಗ್ಯಾರಂಟಿ ಯೋಜನೆಗಳ ಮೂಲಕ Rahul Gandhi ಅವರ ಜೊತೆಗೆ ಪುನಃ ಶ್ರೀ Siddaramaiah ನವರ ವೇದಿಕೆಗೆ ಜೋರಾದ ಕರಡತಾಣದ ಮೂಲಕ ತಾವೆಲ್ಲ ಸ್ವಾಗತವನ್ನು ಮಾಡಬೇಕು. ಶ್ರೀ Rahul Gandhi ಅವರಿಗೆ, ಶ್ರೀ Siddaramaiah ನವರಿಗೆ, Congress ಪಕ್ಷಕ್ಕೆ, Congress ಪಕ್ಷಕ್ಕೆ. ಹಲೋ, ಇದೀಗ ತಮ್ಮನ್ನ ಉದ್ದೇಶಿಸಿ ಮಾತನಾಡಿದಂತ ಶ್ರೀ Rahul Gandhi ಅವರಿಗೆ ಧನ್ಯವಾದಗಳು. Rahul Gandhi ಅವರಿಗೆ, Rahul Gandhi ಅವರಿಗೆ, Rahul Gandhi ಅವರಿಗೆ. ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿ, ಭಾಗ್ಯಗಳ ಸರದಾರ ಶ್ರೀ Siddaramaiah ನವರು ಇದೀಗ ವೇದಿಕೆಗೆ.
ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದ Siddaramaiah ಸಾಹೇಬರು ನಿಮ್ಮನ್ನ ಉದ್ದೇಶಿಸಿ ಮಾತಾಡ್ತಾರೆ. ದಯವಿಟ್ಟು ತಾವು ಎಲ್ಲೂ ಹೋಗಬಾರ್ದು, ಶಾಂತತೆಯಿಂದ ಅಲ್ಲೇ ಕೂತ್ಕೋಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ಕೊಳ್ತೀನಿ.
ಸ್ವಾಗತ ಮಾಡಬೇಕು ಶ್ರೀ Siddaramaiah ನವರು.
ಬಡವರ ಪಂಚ ಗ್ಯಾರಂಟಿ ಯೋಜನೆಗಳ ಮೂಲಕ Rahul Gandhi ಅವರ ಜೊತೆಗೆ ಪುನಃ ಶ್ರೀ Siddaramaiah ನವರ ವೇದಿಕೆಗೆ ಜೋರಾದ ಕರಡತಾಣದ ಮೂಲಕ ತಾವೆಲ್ಲ ಸ್ವಾಗತವನ್ನು ಮಾಡಬೇಕು. ಶ್ರೀ Rahul Gandhi ಅವರಿಗೆ, ಶ್ರೀ Siddaramaiah ನವರಿಗೆ, Congress ಪಕ್ಷಕ್ಕೆ, Congress ಪಕ್ಷಕ್ಕೆ.